ಕೋದಂಡಪುರಿ ಅನ್ನುವ ಒಂದು ಚಿಕ್ಕ ಗ್ರಾಮವಿದ್ದಿತ್ತು. ಆ ಗ್ರಾಮದಲ್ಲಿ Anamika ಶಾರದಾ ಅನ್ನುವ ಅತ್ತೆ ಸೊಸೆಯರು ಇರ್ತಾ ಇದ್ರು. ಅತ್ತೆ ಶಾರದಾ ಬಹಳ ಬೆಳ್ಳಗಿರ್ತಾಳೆ, Anamika ಬಹಳ ಕಪ್ಪಾಗಿರ್ತಾಳೆ. ಆ ಕಾರಣದಿಂದ ಅತ್ತೆಯವರಿಗೆ ಸೊಸೆ ಅಂದ್ರೆ ನಿಜಕ್ಕೂ ಇಷ್ಟವಿರ್ತಾ ಇರ್ಲಿಲ್ಲ. ಚಿಕ್ಕ ಪುಟ್ಟ ಮಾತಿಗೂ ಅವಳನ್ನ ಬೈತಾ ಇದ್ಲು. Anamika ಅತ್ತೆ ಬೈತಾ ಇದ್ದಾರೆ ಅಂತ ನಿಜಕ್ಕೂ ದುಃಖನೇ ಪಡ್ತಾ ಇರ್ಲಿಲ್ಲ, ನಮ್ಮತ್ತೆನೇ ಅಲ್ವಾ ಅಂತ ಅನ್ಕೋತಾ ಇದ್ಲು. ಒಂದು ದಿನ Anamika ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರುವಾಗ ಅತ್ತೆ ಮಹಡಿ ಮೇಲಿಂದ ತನ್ನ ರೂಮಿನಿಂದ ಗಟ್ಟಿಯಾಗಿ ಅನಾಮಿಕಳಿಗೆ ಕೇಳುವ ಹಾಗೆ, ಅರೇ ಕಪ್ಪು ಮುಖದವಳೆ, ಎಲ್ಲಿದೆಯೇ? ನಾನು ಈ ದಿನ ಹೊರಗೆ ಹೋಗ್ಬೇಕು ಅಂತ ಹೇಳಿದೆ ಅಲ್ವಾ, ಬೇಗ ಟಿಫಿನ್ ಮಾಡು. ಅತ್ತೆ, ನಿಮ್ಗಾಗಿ ಮಾಡಿದ್ದ ಟಿಫಿನ್ ನಿಮ್ ಮಗ ತಿಂದು ಹೊರಟೋಗಿದ್ದಾರೆ, ಅದಕ್ಕೆ ಅತ್ತೆ ನಾನು ಮತ್ತೆ ನಿಮ್ಗಾಗಿ ತಯಾರು ಮಾಡ್ತಾ ಇದ್ದೀನಿ, ಒಂದೆರಡು ನಿಮಿಷದಲ್ಲಿ ಆಗೋಗುತ್ತೆ. ಎಲ್ರಿಗೂ ಟಿಫಿನ್ ತಯಾರು ಮಾಡ್ಬೇಕು ಅಂತ ನಿಂಗ್ ಗೊತ್ತಿಲ್ವಾ? ಯಾವಾಗ್ಲೂ ಅಳುವನೆ, ಆ ಇದ್ಲು ಮುಖ ಹಾಕೊಂಡಿರ್ತೀಯ. ಹಾಗೆ ಅನಾಮಿಕಳನ್ನು ಬೈತಾ ಇರುವಾಗ ಇಷ್ಟರಲ್ಲಿಯೇ ಅಲ್ಲಿಗೆ ಪ್ರಸಾದ್ ಬರ್ತಾನೆ. ಪ್ರಸಾದ್ ಶಾರದಳ ಜೊತೆ ಮಾತಾಡ್ತಾ, ನಿನಗೆಷ್ಟು ಸಲ ಹೇಳಿದೀನಿ ಶಾರದಾ, ಸುಮ್ ಸುಮ್ನೆ ಅವಳನ್ನ ಬೈಬೇಡ ಅಂತ, ಯಾಕೆ ಬೈತಾ ಇದೀಯಾ? ಇನ್ನೊಂದ್ಸಲ ನನ್ ಮುಂದೆ ಈಗೇನಾದ್ರೂ ಮಾತಾಡಿದ್ರೆ ನಿನ್ನ ಕೈ ಕಾಲು ಮುರಿದಾಕ್ತೀನಿ. ಯಾಕೆ ಇದ್ದ ಮಾತಂದ್ರೆ ಯಾಕೆ ಹಾಗೆ ಉರಿದ್ ಬೀಳ್ತೀರಾ ಎಂದು ಬಹಳ ಕೋಪದಿಂದ ಅನ್ನುತ್ತಾಳೆ. ಅವನು ನಿನ್ನನ್ ಬದಲಾಯಿಸೋದು ಬಹಳ ಕಷ್ಟ ಅಂತ ಅನ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಅತ್ತೆಗೆ ಆಕೆ ಟಿಫಿನ್ ಕೊಡ್ತಾಳೆ. ಟಿಫಿನ್ ತಗೊಂಡೋಗಿ ಕೊಡ್ತಾಳೆ. ಆಕೆ ಟಿಫಿನ್ ಮಾಡ್ತಾ ಇರುವಾಗ ಇಷ್ಟರಲ್ಲಿ ಕಾಲಿಂಗ್ ಬೆಲ್ ಮೊಳಗುತ್ತೆ. ನಿಂತ್ಕೊಂಡು ನನ್ ಮುಖ ಏನ್ ನೋಡ್ತೀಯೇ, ಹೋಗು ಯಾರು ಅಂತ ನೋಡು. Anamika ಸರಿ ಎಂದು ಹೇಳಿ ಕೆಳಗೆ ಬರುತ್ತಾಳೆ. ಬಾಗಿಲು ತೆಗೆದು ನೋಡುವಾಗ ಎದುರಿನಲ್ಲಿ ಅತ್ತೆಯವರ ಸ್ನೇಹಿತರು ಇಬ್ಬರು ಕಾಣಿಸ್ತಾರೆ. ಅವ್ರು ಯಾರು ಅನಾಮಿಕಗೆ ಗೊತ್ತಿಲ್ಲ. ಯಾರು ಬೇಕು ರೀ ನಿಮ್ಗೆ? ನಾವಿಬ್ಬರು ಶಾರದಾ ಸ್ನೇಹಿತರು, ನೀನ್ ಯಾರಮ್ಮ ಎಂದು ಅವರು ಕೇಳಿದಾಗ ಉತ್ತರ ಹೇಳುತ್ತಾ ಇರುವಾಗ ತಕ್ಷಣ ಶಾರದಾ ಅಲ್ಲಿಗೆ ಬರ್ತಾಳೆ. ನಮ್ಮನೆ ಕೆಲ್ಸದವಳು ಅರುಣ, ನಿನಗ್ ಕೂಡ ಅಂತಹ ಕೆಲ್ಸದವಳು ಬೇಕು ಅಂದ್ರೆ ಹೇಳು, ಒಳ್ಳೆ ಕೆಲ್ಸದ ಹುಡುಗಿ ನೋಡ್ತೀನಿ. ಈ ಹುಡುಗಿ ಕೆಲ್ಸ ಚೆನ್ನಾಗಿ ಮಾಡ್ತಾಳೆ, ಮನೆ ಕೆಲ್ಸದವಳು ನಮ್ಮನೇಲಿ ಕೂಡ ಇದ್ದಾಳೆ. ಅದು ಸರಿ, ನಿನ್ನ ಮಗ ಸೊಸೆಯಲ್ಲಿ ಅವರಿಬ್ರು ಬೆಂಗಳೂರಲ್ಲಿ ಕೆಲ್ಸ ಮಾಡ್ತಾ ಇದ್ದಾರಲ್ಲ, ಅಷ್ಟಕ್ಕೂ ನೀವೇನು ಹೇಳ್ದೆ ಕೇಳ್ದೆ ಬಂದಿದ್ದೀರಾ? ಈ ಊರಿನಲ್ಲಿರುವ ಕಲ್ಯಾಣ ಮಂಟಪದಲ್ಲಿ ಏನೋ ಮ್ಯಾಜಿಕ್ ಶೋ ಮಾಡ್ತಾ ಇದ್ದಾರಂತೆ, ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಸಾಯಂಕಾಲ ನಾಲ್ಕು ಗಂಟೆಗಂತೆ. ನಿಂಗೆ ತಿಳಿಯದೇ ಇರಲ್ವಲ್ಲ, ಅಂತದಕ್ಕೆ ನಾವು ಹೋಗಲ್ಲ ಬಿಡು. ಇಲ್ಲ ಶಾರದಾ, ನೀನು ತಪ್ಪದೇ ಬರ್ಬೇಕು. ಯಾಕೆ ಅಂದ್ರೆ ಅಲ್ಲಿಗೆ ಬಂದವನು ಬಹಳ ಅದ್ಭುತ ಮಾಡ್ತಾನಂತೆ, ನಮ್ಮ ಅಂದವನ್ನು ಹೆಚ್ಚು ಮಾಡ್ತಾನಂತೆ, ಅಲ್ಲಿಗೆ ನಾವು ತಪ್ಪದೇ ಹೋಗ್ಬೇಕು. ಅದಕ್ಕೆ ಶಾರದಾ ಸರಿ ಎಂದು ಅನ್ನುತ್ತಾಳೆ. ಇನ್ನು ಸಾಯಂಕಾಲ ಎಲ್ಲರೂ ಕಲಿತು ಹೋಗುತ್ತಾ ಇರುವಾಗ, ಏನೇ ಆ ಕೆಲ್ಸದವಳೊಬ್ಳನ್ನೇ ಮನೇಲಿ ಬಿಟ್ಟು ಹೋಗ್ತೀಯಾ? ಮೊದಲೇ ದಿನಗಳು ಚೆನ್ನಾಗಿಲ್ಲ, ಎಲ್ಲ ದೋಚ್ಕೊಂಡು ಹೋದ್ರೆ ಕಷ್ಟಪಡ್ತೀಯಾ, ಆಕೆನ್ ಕೂಡ ಬಾ ಅಂತ ಹೇಳು. ಅದ್ರ ಅಗತ್ಯ ಇಲ್ಲ ಬಿಡು, ಆ ಹುಡುಗಿ ಮೇಲೆ ನಂಗ್ ನಂಬಿಕೆ ಇದೆ, ಕಳ್ತನ ಏನು ಮಾಡೋದಿಲ್ಲ ಬಿಡಿ, ಮಾ ಹೋಗೋಣ.
ಅವರು ಮೊದ್ಲು ಹಾಗೆ ಇರ್ತಾರೆ, ಆಮೇಲೆ ಹಸುವೆ ಹಿಡ್ಕೊಂಡ್ರ ಮೇಲೆ ಏನ್ ಹೇಳು, ಆಕೆ ಕೂಡ ನಮ್ ಜೊತೆ ಬಂದ್ರೆ ನಷ್ಟವೇನಿಲ್ಲಲ್ಲ, ಬಾ ಅಂತ ಹೇಳು. ಅರುಣಳ ಮಾತು ಶಾರದಾ ಕೇಳಿ ಅನಾಮಿಕಳನ್ನು ಕೂಡ ತನ್ನ ಜೊತೆ ಬಾ ಅಂತ ಹೇಳ್ತಾಳೆ. ಇನ್ನು Anamika ಕೂಡ ಅವರ ಜೊತೆ ಹೋಗಬೇಕಾಗಿ ಬರುತ್ತೆ. ಇನ್ನು ಎಲ್ಲರೂ ಸೇರಿ ಅಲ್ಲಿಗೆ ಹೋಗುತ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ಏನೋ ಮ್ಯಾಜಿಕ್ ಮಾಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಒಂದು ದೊಡ್ಡ ಕನ್ನಡಿ ತಂದಿಡುತ್ತಾನೆ. ನಿಮ್ಮ ಎಲ್ಲರಲ್ಲಿಯೂ ಒಬ್ಬಳು ಬಹಳ ಅಂದವಾದ ಹುಡುಗಿ ಇದ್ದಾಳೆ. ಆ ಹುಡುಗಿಯನ್ನು ನಾನು ಈಗ ಕರಿತೀನಿ. ಆಕೆ ಎಷ್ಟು ಅಂದವಾಗಿದ್ದಾಳೋ ನೀವು ನಿಜಕ್ಕೂ ಊಹಿಸಲಾರರು. ಆ ಮಾತು ಕೇಳುತ್ತಲೇ ಅಲ್ಲಿ ಇರೋವರೆಲ್ಲರೂ ಬಹಳ ಆಸಕ್ತಿಯಿಂದ ಯಾರನ್ನ ಕರೀತಾರೋ ಅಂತ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಅವನು ಅನಾಮಿಕಳ ಕಡೆ ನೋಡ್ತಾನೆ. ಅವನು ಅನಾಮಿಕಳನ್ನೇ ಕರಿತಾನೆ. ಅಲ್ಲಿರುವವರೆಲ್ಲರೂ ಕೂಡ ದೊಡ್ಡ ದೊಡ್ಡಾಗಿ ಕೇಕೆ ಹಾಕುತ್ತಾ ಕಪ್ಪಾಗಿರುವ ಹುಡುಗಿನ ಕರಿತಾ ಇದೆಯಾ ಏನೋ ಎಂದು ದೊಡ್ಡ ದೊಡ್ಡದಾಗಿ ಅರಚ್ತಾ ಇರ್ತಾರೆ. ಸ್ವಲ್ಪ ಸಮಯ ಅರಚದೇ ಇರಿ, ನೀವೇ ನಾನು ಮಾಡುವ ಮಹಾಜಾಲವೇನು ಅಂತ ನೋಡ್ತಾ ಇರ್ತೀರಾ. ಅದಕ್ಕೆ ಅಲ್ಲಿರುವ ಆಡಿಯನ್ಸ್ ಎಲ್ಲರೂ ಸರಿ ಅಂತ ನೋಡ್ತಾ ಇರ್ತಾರೆ. ಅನಾಮಿಕಳಿಗೆ ಮೆಜಿಷಿಯನ್ ಒಂದು ಡ್ರೆಸ್ ಕೊಡ್ತಾನೆ. ಆ ಡ್ರೆಸ್ ಅನ್ನು ಹಾಕಿಕೊಂಡು ಬಾ ಅಂತ ಹೇಳ್ತಾನೆ. Anamika ಸರಿ ಎಂದು ಹೇಳಿ ಅದನ್ನು ತೆಗೆದುಕೊಂಡು ಒಂದು ರೂಮಿನೊಳಗೆ ಹೋಗುತ್ತಾಳೆ. ಆ ನಂತರ ಮೆಜಿಷಿಯನ್ ಅಲ್ಲಿರುವವರೆಲ್ಲರ ಜೊತೆ, ನೋಡಿ ಈಗ ಏನ್ ನಡೆಯುತ್ತೋ ಅಂತ. ಆ ಹುಡುಗಿ ವಸ್ತ್ರಗಳು ಹಾಕಿಕೊಂಡು ಈ ಕನ್ನಡಿಯೊಳಗೆ ನೋಡುತ್ತಲೇ ನಿಜಕ್ಕೂ ತಾನು ಎಷ್ಟು ಅಂದವಾಗಿದ್ದಾಳೋ ಎನ್ನುವುದು ನಿಮಗೆ ಅರ್ಥವಾಗುತ್ತೆ. Anamika ಮೆಜಿಷಿಯನ್ ಕೊಟ್ಟ ಬಟ್ಟೆಗಳನ್ನು ಹಾಕಿಕೊಂಡು ಅಲ್ಲಿಗೆ ಬರ್ತಾಳೆ. ಆಕೆಯನ್ನು ಕನ್ನಡಿ ಮುಂದೆ ನಿಂತ್ಕೊಂತ ಅವನು ಹೇಳ್ತಾನೆ. Anamika ಹೋಗಿ ಕನ್ನಡಿ ಮುಂದೆ ನಿಲ್ತಾಳೆ. Anamika ಹಾಗೆ ಕನ್ನಡಿ ಮುಂದೆ ನಿಂತ ತಕ್ಷಣ ಬಹಳ ಅಂದವಾದ ಹುಡುಗಿಯಾಗಿ ಆ ಕನ್ನಡಿಯಲ್ಲಿ ಕಾಣಿಸ್ತಾಳೆ. ಆಕೆ ಕಾಂತಿಯುತವಾದ ಯುವರಾಣಿ ಹಾಗೆ ಕಾಣಿಸ್ತಾ ಇರ್ತಾಳೆ. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಹೋಗ್ತಾರೆ. ನೋಡಿ, ಅಂದ ಅನ್ನೋದು ಮನಸ್ಸಿಗೆ ಸಂಬಂಧಿಸಿದ್ದು. ಹೊರಗಿರುವ ಬಣ್ಣವನ್ನು ಹಿಡಿದು ಈ ಕನ್ನಡಿ ಸುಳ್ಳು ಹೇಳೋದಿಲ್ಲ. ಮನಸ್ಸು ಎಷ್ಟು ಅಂದವಾಗಿರುತ್ತೋ ಆ ಅಂದ ಎಲ್ಲ ಹಾಗೆ ಹೊರಗೆ ಕಾಣಿಸುತ್ತೆ ಎಂದು ಹೇಳುತ್ತಾನೆ ಆ ಮೆಜಿಷಿಯನ್. ನಿಜಕ್ಕೂ ತುಂಬಾ ಅದ್ಭುತವಾದ ವಿಷಯ ಶಾರದಾ, ನಿಜವಾಗಿ ಆ ಹುಡುಗಿ ಬಹಳ ಒಳ್ಳೆಯವಳು, ನೀನು ಹೇಳಿದ್ದು ನಿಜಾನೇ ಎನ್ನುತ್ತ ಶಾರದಾ ಸ್ನೇಹಿತರು ಶಾರದಳನ್ನ ಹೊಗಳ್ತಾ ಇರ್ತಾರೆ. ಇನ್ನು ಈಗ ಯಾರು ಈ ಕನ್ನಡಿ ಮುಂದೆ ಬರ್ತಾರೋ ನೀವೇ ಹೇಳಿ ಎಂದು ಆ ಮೆಜಿಷಿಯನ್ ಎಲ್ಲರನ್ನು ಕೇಳ್ತಾನೆ. ಬಹಳ ಜನ ತಾನು ಮುಂದಕ್ಕೆ ಬರೋದಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ಮಂದಿ ಹೋಗ್ತಾರೆ, ಆದ್ರೆ ಅವರ ಅಂದವಾಗಿ ಏನು ಕಾಣಿಸೋದಿಲ್ಲ. ಆಗ ಅರುಣ, ಶಾರದಾ ನೀನ್ ಹೋಗು, ನೀನ್ ಹೋಗು ಶಾರದಾ, ನೀನೇ ಹೋಗು ಎಂದು ಗಟ್ಟಿ ಗಟ್ಟಿಯಾಗಿ ಕೂಗ್ತಾ ಇರ್ತಾರೆ. ಶಾರದಳಿಗೆ ಇಷ್ಟವಿಲ್ಲದಿದ್ದರೂ ಕೂಡ ಆಕೆ ಹೋಗಿ ಆ ಬಟ್ಟೆ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತ್ಕೋತಾಳೆ. ಆಗ ಶಾರದಾ ಬಹಳ ಕಪ್ಪಾಗಿ ಎಷ್ಟೋ ವಿಕಾರವಾಗಿ ಕಾಣಿಸ್ತಾಳೆ. ಅದನ್ನು ನೋಡಿ ಅಲ್ಲಿರುವವರೆಲ್ಲರೂ ಆಶ್ಚರ್ಯ ಹೋಗ್ತಾರೆ. ಇದೆಲ್ಲ ಮೋಸ, ಮೋಸ ಇಲ್ಲ, ಏನೂ ಇಲ್ಲ. ಬೇಕು ಅಂದ್ರೆ ಈ ಬಟ್ಟೆನ ನೀವೇ ಇಟ್ಕೊಳ್ಳಿ. ನಿಮ್ಮ ಮನಸ್ಸು ಎಷ್ಟು ಚೆನ್ನಾಗಿ ಆಲೋಚಿಸುತ್ತೋ ನೀವು ಅಷ್ಟೇ ಅಂದವಾಗಿ ಕಾಣಿಸ್ತೀರಾ ಎಂದು ಆ ಮೆಜಿಷಿಯನ್ ಹೇಳಿದ್ದರಿಂದ ಶಾರದಾ ಸರಿ ಎನ್ನುತ್ತಾಳೆ. ಅವನಿಗೆ ಸ್ವಲ್ಪ ದುಡ್ಡು ಕೊಟ್ಟು ಆ ಡ್ರೆಸ್ ಅನ್ನ ಮನೆಗೆ ತಗೊಂಡು ಹೋಗ್ತಾಳೆ. ಶಾರದಾ ಪ್ರತಿದಿನವೂ ಆ ಡ್ರೆಸ್ ಅನ್ನ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತಿರ್ತಾ ಇದ್ಲು. ಆದರೆ ಆಕೆ ವಿಕಾರವಾಗಿ ಅಂದಹೀನವಾಗಿ ಕಾಣಿಸ್ತಾ ಇರ್ತಾಳೆ. ಯಾಕೆ ನಾನಿಷ್ಟು ವಿಕಾರವಾಗಿ ಕಾಣಿಸ್ತಾ ಇದ್ದೀನಿ? ನಿಜಕ್ಕೂ ನಾನು ಯಾಕೆ ಹೀಗೆ ಕಾಣಿಸ್ತಾ ಇದ್ದೀನಿ ಅಂದ್ರೆ ನಾನು ನನ್ನನ್ನ ಬದಲಾಯಿಸ್ಕೋಬೇಕು ಅನ್ನೋ ಮಾತು. ಮೊದಲು ಅನಾಮಿಕಳನ್ನು ಬೈಯೋದನ್ನು ಬಿಡ್ಬೇಕು, ಆಮೇಲೆ ಇದು ಕೆಲ್ಸ ಮಾಡುತ್ತಾ ಅಲ್ವಾ ನೋಡೋಣ ಎಂದು ಶಾರದಾ ಅಂದುಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಅನಾಮಿಕಳನ್ನ ಮನಸ್ಸಿನಲ್ಲಾಗಲಿ ಹೊರಗಾಗಲಿ ನಿಜಕ್ಕೂ ಬೈತಾನೆ ಇರ್ಲಿಲ್ಲ. ಅನಾಮಿಕಳನ್ನ ಪ್ರೇಮದಿಂದ ನೋಡಲಿಕ್ಕೆ ಶುರು ಮಾಡ್ತಾಳೆ. ಒಂದು ವಾರ ಕಳೆದ ನಂತರ ಆ ಬಟ್ಟೆ ಶಾರದಾ ಮತ್ತೆ ಹಾಕೋತಾಳೆ. ಆಗ ಶಾರದಾ ಸ್ವಲ್ಪ ಅಂದವಾಗಿ ಕಾಣಿಸುತ್ತಾಳೆ. ನಿಜವಾಗಿಯೂ ಇದು ಮಾಯಾ ಡ್ರೆಸ್, ಈಗ ನನಗೆಲ್ಲ ಅರ್ಥವಾಗ್ತಾ ಇದೆ. ಕೇವಲ ನಾನು ಅನಾಮಿಕಳ ಮೇಲಿಂದ ಕೋಪದಿಂದನೇ ವಿಕಾರವಾಗಿ ಕಾಣಿಸ್ತಾ ಇದ್ದೀನಿ. ಈ ದಿನದಿಂದ ಅವಳನ್ನ ಒಂದು ಮಾತು ಕೂಡ ಅನ್ನಲ್ಲ ಎಂದು ಬಲವಾಗಿ ನಿರ್ಣಯಿಸಿಕೊಳ್ಳುತ್ತಾಳೆ. ಆ ದಿನದಿಂದ ಸೊಸೆ ಅನಾಮಿಕಳ ಜೊತೆ ಬಹಳ ಪ್ರೇಮದಿಂದಿರುತ್ತಾಳೆ. ಅದೆಲ್ಲ ನೋಡಿದ Anamika ಕೂಡ ಬಹಳ ಆಶ್ಚರ್ಯ ಹೋಗಿ ತನ್ನ ಮನಸ್ಸಲ್ಲಿ ಹೀಗಂದ್ಕೋತಾಳೆ, ಕಳೆದ ಕೆಲವು ದಿನದಿಂದ ನೋಡ್ತಾ ಇದ್ದೀನಿ, ನಮ್ಮ ಅತ್ತೆಯಲ್ಲಿ ಬದಲಾವಣೆ ತುಂಬಾ ಕಾಣಿಸ್ತಾ ಇದೆ. ನನ್ನನ್ನ ಒಂದು ಮಾತು ಕೂಡ ಅಂತ ಇರ್ಲಿಲ್ಲ, ಪ್ರೇಮದಿಂದ ನೋಡ್ಕೊತಾ ಇದ್ದಾಳೆ ಯಾಕೋ ಎಂದು ಅಂದುಕೊಳ್ಳುತ್ತಾಳೆ. ಹೀಗೆ ದಿನ ಕಳೆಯುತ್ತಾ ಇರುತ್ತದೆ. ಪ್ರತಿದಿನ ಕೂಡ ಆ ಮಾಯಾ ಡ್ರೆಸ್ ಹಾಕಿಕೊಂಡು ಶಾರದಾ ಕನ್ನಡಿಯಲ್ಲೇ ನೋಡ್ಕೊತಾ ಇರ್ತಾಳೆ. ಮೊದಲಿನಲ್ಲಿ ಇದ್ದುದಕ್ಕಿಂತ ಈಗ ಇದ್ದಿದ್ದಕ್ಕಿಂತಲೂ ಶಾರದಳಲ್ಲಿ ಬಹಳ ಬದಲಾವಣೆ ಇರುತ್ತೆ. ಆದರೆ ಪೂರ್ತಿಯಾಗಂತೂ ಇನ್ನೂ ಬದಲಾವಣೆ ಕಾಣಿಸ್ತಾ ಇರ್ಲಿಲ್ಲ. ಇನ್ನು ನಾನು ಬದಲಾಯಿಸಿಕೊಳ್ಳೋದು ಏನಿದೆಯಪ್ಪ ಎಂದು ಆಲೋಚಿಸುವಾಗ ತನ್ನ ಸ್ನೇಹಿತೆಯರಿಗೆ Anamika ತನ್ನ ಮನೆಯಲ್ಲಿ ಕೆಲಸದವಳು ಅಂತ ಹೇಳಿದ ಮಾತು ನೆನಪಿಗೆ ಬರುತ್ತೆ. ತಕ್ಷಣ ಅವರಿಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಕರೀತಾಳೆ ಶಾರದಾ. ಅವರು ಶಾರದಳ ಮನೆಗೆ ಬರ್ತಾರೆ. ಏನಾಯ್ತು ಶಾರದಾ, ಯಾಕೆ ನಮ್ಮ ಮನೆಯಲ್ಲಿ ಬಾ ಅಂತಂದೆ? ನಿಮ್ಮೆಲ್ಲರಿಗೂ ನಾನೊಂದು ನಿಜ ಹೇಳ್ಬೇಕು. ಅವರು ಏನೋ ಎಂದು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇನ್ನು ಆಗ ಶಾರದಾ ಅನಾಮಿಕಳನ್ನ ಕರಿತಾಳೆ. ನಾನು ಆ ದಿನ ನಿಮ್ ಜೊತೆ ಸುಳ್ಳು ಹೇಳ್ದೆ, ಆಕೆ ನನ್ ಸೊಸೆ Anamika ಕಪ್ಪಾಗಿದ್ದಾಳೆ ಅಂತ ನೀವೆಲ್ಲಿ ನನ್ನನ್ನ ವ್ಯಂಗ್ಯ ಮಾಡ್ತೀರಾ ಅಂತ ನಾನು ಅವಳನ್ನ ನನ್ನ ಮನೆ ಕೆಲಸದವಳು ಅಂತ ಸುಳ್ಳು ಹೇಳ್ದೆ. ಅವಳ ಮನಸ್ಸಿಗೆ ದುಃಖ ಕೊಟ್ಟೆ. ಅದಕ್ಕೆ ಆ ತಪ್ಪನ್ನ ಸರಿ ಹೊಂದಿಸ್ಕೋಬೇಕು ಅಂತ ನಿಮ್ಮೆಲ್ಲರನ್ನು ಬಾ ಅಂತ ಕರೆಸ್ದೆ. ಶಾರದಳನ್ನು ಶಾರದಳ ಸ್ನೇಹಿತರು ಬೈತಾರೆ. ನೋಡು ಶಾರದಾ, ನೀನು ನಮ್ಮ ಸ್ನೇಹಿತೆಯಾಗಿದ್ದರಿಂದ ಹೇಳ್ತಾ ಇದ್ದೀನಿ, ನಮ್ ಸೊಸೆಂದ್ರು ಕೂಡ ಕಪ್ಪಗಿದ್ದಾರೆ, ಆದ್ರೆ ಅವರ ಮನಸ್ಸು ಬಂಗಾರ. ಆದ್ರೆ ನಿನ್ ಸೊಸೆಗಿಂತ ಬಂಗಾರವೇನಲ್ಲ, ನಿನ್ನ ಸೊಸೆ ಬಹಳ ಒಳ್ಳೆಯವಳು. ಆ ದಿನ ಅಷ್ಟು ಮಾತಾಡ್ತಾ ಇದ್ರು ಬಾಯಿ ಕೂಡ ಅಲ್ಲಾಡ್ಸದೆ ಇದ್ದ ದುಃಖವನ್ನೆಲ್ಲ ತನ್ನ ಗಂಟಲೊಳಗೆ ನುಂಗಿದ್ಲು. ಇಂತಹ ದೊಡ್ಡ ಸೊಸೆ ಸಿಕ್ಕೋದು ನಿಂಗೆ ಅದೃಷ್ಟ ಶಾರದಾ ಎಂದು ಅನ್ನುತ್ತಾರೆ. ಆಗ ಶಾರದಾ ಹೌದು ಎಂದು ಅನಾಮಿಕಳನ್ನು ಆಲಂಗಿಸಿಕೊಂಡು ಅವಳಿಗೆ ಕ್ಷಮಾಪಣೆ ಹೇಳುತ್ತಾಳೆ. ಆಗ ವಿಚಿತ್ರವಾಗಿ ಮಾಯಾ ಡ್ರೆಸ್ ಬರುತ್ತೆ. ಒಂದು ಕನ್ನಡಿ ಅವಳ ಮುಂದೆ ಪ್ರತ್ಯಕ್ಷವಾಗುತ್ತೆ. ಆ ಕನ್ನಡಿಯಲ್ಲಿ ಅತ್ತೆ ಬಹಳ ಅಂದವಾಗಿ ಕಾಣಿಸ್ತಾ ಇರ್ತಾಳೆ. ಅದನ್ನು ನೋಡಿದ ಶಾರದಾ ದುಃಖ ಪಡುತ್ತಾ ಹೀಗಂತಾಳೆ, ನಾನು ಬಹಳ ಅಂದವಾಗಿ ಕಾಣಿಸ್ತಾ ಇದ್ದೀನಿ, ನನ್ ಮನಸ್ಸು ಬಹಳ ಸ್ವಚ್ಛವಾಗಿದೆ, ಇನ್ಮೇಲಿಂದ ನಾನು ಯಾವತ್ತೂ ಹೀಗೆ ಇರ್ತೀನಿ ಎಂದು ಆನಂದ ಬಾಷ್ಪ ಕೂರಿಸುತ್ತಾಳೆ.
ಇನ್ನು ಆಗಲೇ ಅಲ್ಲಿಗೆ ರಮೇಶ್ ಪ್ರಸಾದ್ ಕೂಡ ಬರುತ್ತಾರೆ. ಕನ್ನಡಿಯಲ್ಲಿ ಆ ಮಾಯಾ ಛಾಯೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಅನಾಮಿಕಳಿಂದ ನಡೆದ ವಿಷಯವನ್ನೆಲ್ಲ ತಿಳಿದುಕೊಳ್ಳುತ್ತಾರೆ. ಅಮ್ಮ, ಬಹಳ ಸಂತೋಷವಾಗಿದೆ ಅಮ್ಮ ನಿನ್ನ ನೋಡ್ತಾ ಇದ್ರೆ. ಯಾಕೆಂದ್ರೆ ನಿನ್ನ ಮನಸ್ಸಿನಲ್ಲಿ ಈಗ ಎಂತಹ ಭೇದನೂ ಇಲ್ಲ. ಅನಾಮಿಕಳನ್ನು ಅದ್ಭುತವಾಗಿ ನೋಡ್ಕೊತಾ ಇದೀಯಾ, ನನ್ಗಷ್ಟೇ ಸಾಕು. ಇನ್ನು ಪ್ರಸಾದ್ ಕೂಡ ಅವನನ್ನು ಹೊಗಳುತ್ತಾನೆ. ಶಾರದ ಕೂಡ ಅವರ ಮಾತಿಗೆ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಅಲ್ಲಿ ಬಂದವರೆಲ್ಲರಿಗೂ Anamika ಸಂತೋಷವಾಗಿ ಊಟ ಕೊಡುತ್ತಾಳೆ. ಎಲ್ರೂ ತಿಂದು ಅನಾಮಿಕಳ ಅಡುಗೆ ಎಷ್ಟು ಅದ್ಭುತವಾಗಿದೆ ಎಂದು ಮೆಚ್ಚಿಕೊಂಡು, ಚ ನೀನು ನಿನ್ನ ಅತ್ತೆ ಹಾಗೆ ಅಡುಗೆ ಮಾಡ್ತಾ ಇದೀಯಾ ಅಂತ ಹೇಳಿ ಹೊರಟೋಗ್ತಾರೆ. ಇನ್ನು ಆ ಮಾತಿಗೆ ಅಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಆ ನಂತರ ಎಲ್ಲರಿಗೂ ಬೀಳ್ಕೊಡುಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅತ್ತೆ ಸೊಸೆಯರ ಆಗಿನಿಂದ ಎಂತಹ ಭೇದಾಭಿಪ್ರಾಯವೂ ಇಲ್ಲದೆ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಶಾರದ ಇಬ್ಬರು ಹೊರಗೆ ಹೋಗಬೇಕು ಎಂದು ರೆಡಿ ಆಗ್ತಾ ಇರ್ತಾರೆ. ಇಷ್ಟರಲ್ಲಿ ನವ್ಯ ಭವ್ಯ ಇಬ್ಬರು ಬಂದು, ಅಮ್ಮ ಅಜ್ಜಿ ನಿಮ್ ಜೊತೆ ನಾವು ಕೂಡ ಬರ್ತೀವಿ ಅಂತ ಅಂತಾರೆ. ನಿಮ್ಗಿಂತ ದೊಡ್ಡವನ ಅಣ್ಣಯ್ಯ ನಿಜಕ್ಕೂ ಏನೋ ಮಾತನಾಡದೆ ಹಾಗೆ ಒಂದ್ ಕಡೆ ಕೂತಿರ್ತಾನೆ, ನೀವು ಮಾತ್ರ ನಮ್ಮನ್ನು ನಿಜಕ್ಕೂ ಬಿಡೋದಿಲ್ಲ. ಅಣ್ಣಯ್ಯ ನಿಮ್ ಹತ್ರ ನಮ್ಮನ್ನ ಕಳ್ಸಿದ್ದಾನೆ, ಅಣ್ಣಯ್ಯ ಆಗ್ಲೇ ಹೊರಗಡೆ ನಿಂತಿದ್ದಾನೆ, ನೀವ್ ಯಾವಾಗ ಹೊರಗ್ ಬರ್ತೀರೋ, ನಿಮ್ ಜೊತೆ ಯಾವಾಗ ಹೊರಗೆ ಹೋಗೋಣವಾ ಅಂತ ಎಂದು ಆ ಮಾತಿಗೆ ಅವರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಸರಿ ಏನ್ ಮಾಡೋಣ ಬನ್ನಿ ಎಂದು ಎಲ್ಲರನ್ನು ಕರೆದುಕೊಂಡು ಮನೆಗೆ ಬೀಗ ಹಾಕಿ ಎಲ್ಲರೂ ಹೊರಗೆ ಹೋಗುತ್ತಾರೆ. ಅವರು ಹಾಗೆ ಸ್ವಲ್ಪ ದೂರ ನಡೆದುಕೊಂಡು ಆ ನಂತರ ಆಟೋ ಹತ್ತಿ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ ನಂತರ, ಅಯ್ಯೋ ಅತ್ತೆ, ಬಹಳ ದೊಡ್ಡ ತಪ್ಪು ನಡೆದೋಗಿದೆ. ನಾನು ಹೊರಗೆ ಬರುವಾಗ ಬಿಸಿ ನೀರು ಕುಡಿಯೋಣ ಅಂತ ಗ್ಯಾಸ್ ಆನ್ ಮಾಡಿದೆ. ಇಷ್ಟರಲ್ಲಿ ಈ ಮಕ್ಕಳ ಗಲಾಟೆಯಿಂದ ಅದನ್ನ ಆಫ್ ಮಾಡೋದು ಮರ್ತೋದೆ. ಮಾವಯ್ಯ ನಿಮ್ ಮಗ ಮನೆಗೆ ಹೋಗ್ತಾರೆ ಏನೋ, ಗ್ಯಾಸ್ ಆಫ್ ಮಾಡು ಅಂತ ಹೇಳೋದಕ್ಕೆ ನಿಮ್ಮ ಮಗಂಗೆ ಫೋನ್ ಮಾಡ್ತಾ ಇದ್ರೆ ಫೋನ್ ಏನೋ ಸ್ವಿಚ್ ಆಫ್ ಬರ್ತಾ ಇದೆ. ನೀವು ಮಾವಯ್ಯಂಗೆ ಫೋನ್ ಮಾಡಿ ಹೇಳ್ತೀರಾ? ಇನ್ನು ತಕ್ಷಣ ಆಕೆ ಬಹಳ ಗಾಬರಿಯಿಂದ ತನ್ನ ಗಂಡಂಗೆ ಫೋನ್ ಮಾಡ್ತಾಳೆ. ಒಂದು ವ್ಯಕ್ತಿ ಫೋನ್ ಲಿಫ್ಟ್ ಮಾಡಿ, ಅವರು ಫೋನ್ ಆಫೀಸಲ್ಲೇ ಮರ್ತೋಗಿ ಊಟಕ್ಕೆ ಮನೆಗೆ ಹೋಗಿದ್ದಾರೆ ಎಂದು ಹೇಳುತ್ತಾನೆ. ಅವರಿಗೆ ಗಾಬರಿ ಹೆಚ್ಚಾಗಿ ಹೋಗುತ್ತೆ. ಆಟೋ ವ್ಯಕ್ತಿಯ ಜೊತೆಗೆ ತಕ್ಷಣ ಮನೆಗೆ ಹಿಂತಿರುಗು ಅಂತ ಹೇಳ್ತಾರೆ. ಸುತ್ತಮುತ್ತಲಿನವರಿಗೆ ಫೋನ್ ಮಾಡಿದ್ರು ಅವರು ಫೋನ್ ಲಿಫ್ಟ್ ಮಾಡ್ತಾ ಇರ್ಲಿಲ್ಲ. ಇನ್ನು ಅತ್ತೆ ಸೊಸೆಯರು ತಿರುಗಿ ಮನೆಗೆ ಹೋಗುವ ಸಮಯದಲ್ಲಿ ಫೈರ್ ಇಂಜಿನ್ ಬಂದು ಮನೆಯಲ್ಲಿ ಬೆಂಕಿನ ಆರಿಸ್ತಾ ಇರುತ್ತೆ. ಅದನ್ನು ನೋಡಿ ಅವರು ಬೋರ್ ಅಂತ ಅಳ್ತಾ ಇರ್ತಾರೆ. ನಿಜಕ್ಕೂ ಏನ್ ನಡೀತು? ನಮ್ಮವ್ರು ಯಾರಾದ್ರೂ ಮನೆಗ್ ಬಂದಿದ್ರಾ? ನಿನ್ನ ಗಂಡ ಮನೆಗ್ ಬಂದಿದ್ದ, ಆಮೇಲೆ ಇದೆಲ್ಲ ನಡೀತು. ನಿನ್ನ ಮಾವಯ್ಯ ನಿನ್ನ ಗಂಡ ರಮೇಶ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅವರಿಬ್ಬರು ಕೂಡ ವಿವರಗಳನ್ನು ಕೇಳಿಕೊಂಡು ಹಾಸ್ಪಿಟಲ್ಗೆ ಮಕ್ಕಳ ಜೊತೆ ಕೂಡ ಹೋಗ್ತಾರೆ. ನಾನು ಮನೆಗ್ ಬಂದಿದ್ದೀನೋ ಇಲ್ವೋ, ಒಂದೇ ಸಲಕ್ಕೆ ಬೆಂಕಿ ಹತ್ತಿ ಉರಿತಾ ಇತ್ತು. ಮನೆಯಲ್ಲಿ ಮಗನ ಕೇಕೆ ಕೇಳಿಸ್ತು. ಅದಾಗ್ಲೇ ಬಹಳ ದೊಡ್ಡ ಅಪಘಾತ ನಡೆದು ಹೋಗಿತ್ತು. ಆ ಮಾತು ಕೇಳುತ್ತಲೇ Anamika ಶಾರದ ಇಬ್ಬರು ಬೋರನೆ ಅಳುತ್ತಾರೆ. ಇಷ್ಟರಲ್ಲಿ ಡಾಕ್ಟರ್ ಅವ್ರ ಹತ್ರಕ್ಕೆ ಬಂದು, ಮಗನ ಪ್ರಾಣಕ್ಕೇನು ತೊಂದರೆ ಇಲ್ಲ, ಆದ್ರೆ ಒಂದು ಕಾಲು ಮಾತ್ರ ಬಹಳ ಸುಟ್ಟು ಹೋಗಿದೆ. ಅದನ್ನ ತೊಲಗಿಸ್ತಾ ಇದ್ರೆ ಬಹಳ ದೊಡ್ಡ ತಪ್ಪಾಗತ್ತೆ. ಅದಕ್ಕೆ ತ್ರೀ ಲ್ಯಾಕ್ಸ್ ವರೆಗೂ ಖರ್ಚಾಗತ್ತೆ. ಬೇಗನೆ ಆಪರೇಷನ್ ಮಾಡಿ ಡಾಕ್ಟರ್ ಅವರೇ ಎಂದು Anamika ಅನ್ನುತ್ತಾಳೆ. ತನ್ನ ಹತ್ತಿರವಿರುವ ಬಂಗಾರದ ಬಳೆಗಳನ್ನು ಮಾರಿ ದುಡ್ಡು ಕಟ್ಟುತ್ತಾಳೆ Anamika. ಆ ನಂತರ ರಮೇಶನ್ಗೆ ಆಪರೇಷನ್ ಕೂಡ ನಡೆದು ಹೋಗುತ್ತೆ. ಎಲ್ರೂ ಅವನನ್ನು ನೋಡೋದಕ್ಕೆ ಹೋಗ್ತಾರೆ. ಇದೆಲ್ಲ ನನ್ನಿಂದಲೇ ನಡೀತು ರೀ. ನಾನು ಅಶ್ರದ್ಧೆಯಿಂದ ಗ್ಯಾಸನ್ನ ಆಫ್ ಮಾಡದೆ ಬಂದಿದ್ದೆ. ನನ್ನನ್ನ ಕ್ಷಮಿಸ್ಬಿಡಿ. ಈ ಪಾಪನ ನಾನು ಈ ಜನ್ಮದಲ್ಲಿ ತೊಳಿಲಾರೆ. ಹಾಗೆ ಮಾತಾಡ್ಬೇಡ Anamika, ಇಷ್ಟರಲ್ಲಿ ನನ್ ತಪ್ಪು ಕೂಡ ಇದೆ. ನಾನು ಬಾಗಿಲು ತೆಗೆದು ಮನೆಯೊಳಗೆ ಬರ್ತಲೇ ಗ್ಯಾಸ್ ವಾಸನೆ ಬರ್ತಾ ಇದೆ ಅಂತ ತಿಳಿದು ಕೂಡ ಲೈಟ್ ಆನ್ ಮಾಡಿದೆ. ಆ ಕರೆಂಟ್ ಸ್ಪಾರ್ಕ್ ಇಂದ ಇದೆಲ್ಲ ನಡೀತು. ಇನ್ನು ಮಕ್ಕಳು ಕೂಡ ಬಹಳ ಅಳ್ತಾ ಇರ್ತಾರೆ. ಒಂದು ವಾರದ ನಂತರ ಎಲ್ರೂ ಹಾಸ್ಪಿಟಲ್ ಇಂದ ಮನೆಗೆ ಸೇರ್ಕೋತಾರೆ. ಮನೆ ಪೂರ್ತಿಯಾಗಿ ಸುಟ್ಟೋಗಿರುತ್ತೆ. ಮನೆಯಲ್ಲಿರುವ ದುಡ್ಡು ಬಂಗಾರ ಎಲ್ಲ ಹೋಗಿರುತ್ತೆ. ಎಲ್ಲರೂ ಮನೆಯೊಳಗೆ ಹೋಗ್ತಾರೆ. ಸುತ್ತಮುತ್ತಲಿನವರು ಅವರನ್ನು ಮಾತನಾಡೋದಕ್ಕೆ ಬರ್ತಾ ಹೋಗ್ತಾ ಇರ್ತಾರೆ. ಬಂದವರೆಲ್ಲರೂ ಕೂಡ ಅನಾಮಿಕದೇ ತಪ್ಪು ಎನ್ನುವ ಹಾಗೆ ಮಾತಾಡ್ತಾ ಇರ್ತಾರೆ. ಆ ಮಾತಿಗೆ ಆಕೆ ಬಹಳ ದುಃಖ ಪಡ್ತಾ ಇರ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ, ಈಗ ನಾವು ಏನ್ ಮಾಡ್ಬೇಕು ಹೇಳಿ? ನಾನು ಹೇಗೋ ರಿಟೈರ್ಡ್ ಆಗ್ತಾ ಇದ್ದೀನಿ. ನಂತರ ಕೆಲವು ತಿಂಗಳಿಗೆ ಪೆನ್ಷನ್ ದುಡ್ಡು ಬರುತ್ತೆ. ಆದರೆ ಅದರಿಂದ ನಾವೆಲ್ಲ ಬದುಕೋದು ಕಷ್ಟ. ಮಕ್ಕಳ ಓದಿಗೆ ನಮ್ಮ ಊಟ ತಿಂಡಿಗೆ ಸಾಕಾಗೋದಿಲ್ಲ. ಈಗ ಏನ್ ಮಾಡ್ಬೇಕು? ಮಾವಯ್ಯ, ನೀವೇನು ಗಾಬರಿ ಆಗ್ಬೇಡಿ. ನನಗೆ ಓದಿಲ್ಲ, ಆದ್ರೆ ಕಷ್ಟಪಡುವ ಗುಣ ಇದೆ. ನಮ್ಮ ಎರಡೆಕರೆ ಹೊಲನ ನಾನು ಸಾಗುವಳಿ ಮಾಡ್ತೀನಿ. ಒಂದು ಸಲ ಮೂರ್ ತಿಂಗಳು ಬೆಳೆ, ಒಂದ್ಸಲ ಆರ್ ತಿಂಗಳು ಬೆಳೆ ಹಾಕ್ತೀನಿ. ಅದರಿಂದ ದುಡ್ಡು ಸಂಪಾದಿಸ್ತೀನಿ ಮಾವಯ್ಯ. ಹೆಂಗಸರು ವ್ಯವಸಾಯ ಮಾಡೋದು ಅನ್ನೋದು ನಾನು ಇದುವರೆಗೂ ನೋಡಿಲ್ಲಮ್ಮ. ನನಗೆ ತಿಳಿದವರೆಗೂ ನಾಟಿ ಮಾಡೋದು, ಕಳೆ ತೆಗೆಯೋದು, ಹುಲ್ಲು ಕೊಯ್ಯೋದು ಇದು ಮಾತ್ರ ಮಾಡಬಲ್ರು. ಪೂರ್ತಿ ವ್ಯವಸಾಯ ಮಾಡೋದು ಕಷ್ಟ. ಅವೆಲ್ಲ ಮಾಡ್ತಾ ಇದ್ದಾರಲ್ಲ ಮಾವಯ್ಯ. ಎಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಅರ್ಧ ವ್ಯವಸಾಯ ಹೆಂಗಸ್ರೇ ಮಾಡ್ತಾ ಇದ್ದಾರೆ ಅನ್ನುವ ಅರ್ಥ. ಗಂಡಸ್ರು ಏನ್ ಮಾಡ್ತಾರೆ ಮಾವಯ್ಯ? ನಾಟಿ ಮಾಡುವ ಹೆಂಗಸರಿಗೆ ಪೈರು ತಂದು ಕೊಡ್ತಾರೆ, ಕುಡಿಯೋಕೆ ನೀರ್ ಕೊಡ್ತಾರೆ. ಪೈರು ಬೆಳೆದ ನಂತರ ಟ್ಯಾಂಕಿಂದ ಔಷಧಿ ಹಾಕ್ತಾರೆ, ಬೆಳೆ ಕೊಯ್ದ ನಂತರ ಗುಡ್ಡೆ ಹಾಕ್ತಾರೆ. ಎಲ್ಲದಕ್ಕಿಂತ ಮೊದಲು ಉಳಿ ವ್ಯವಸಾಯ ಮಾಡ್ತಾರೆ. ನಾನು ಈಗ ಅಲ್ಲಿಂದಲೇ ಶುರು ಮಾಡ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಮಕ್ಕಳ ಜೊತೆ ಸೇರಿ. ನೇಗಿಲು ಹಿಡಿದುಕೊಂಡು ಮೂರು ಮಕ್ಕಳನ್ನು ಕರೆದುಕೊಂಡು ಹೊಲ ಉಳೋದಕ್ಕೆ ಶುರು ಮಾಡ್ತಾರೆ. ಮಕ್ಕಳು ತಾಯಿಗೆ ಬಹಳ ಸಹಾಯ ಮಾಡ್ತಾ ಇರ್ತಾರೆ. ಆಕೆ ಮೂರು ವಾರಗಳ ಕಾಲ ಕಷ್ಟಪಟ್ಟು ನೆಲವನ್ನೆಲ್ಲ ಅವಳೇ ಉಳುತ್ತಾಳೆ. ತಾನೇ ಸ್ವಯಂ ನೀರು ಬಿಡುತ್ತಾಳೆ. ಅವಳೊಬ್ಬಳೇ ಕಳೆ ಕೀಳುತ್ತಾಳೆ. ಮೂರು ದಿನಗಳ ನಂತರ ಮತ್ತೆ ಪೈರಿನ ಕಟ್ಟುಗಳ ಜೊತೆ ಪೈರು ಕೂಡ ನಾಟಿ ಮಾಡುತ್ತಾಳೆ. ಅದೆಲ್ಲ ಮಾಡೋದಕ್ಕೆ ಆಕೆಗೆ ಸುಮಾರಾಗಿ ಒಂದು ತಿಂಗಳು ಹಿಡಿಯುತ್ತೆ. ಆಕೆ ಹೊಲದ ಕೆಲಸ ಮಾಡ್ತಾ ಇರುವಾಗ ಅತ್ತೆ ಊಟ ತರುತ್ತಾಳೆ. ಶಾರದಾ ಊಟಕ್ಕೆ ಬಾ ಅಂತ ಅನಾಮಿಕಳನ್ನ ಕರೀತಾಳೆ. Anamika ಅಲ್ಲಿಗೆ ಬರ್ತಾಳೆ. Anamika, ನೀನು ತುಂಬಾ ಕಷ್ಟ ಪಡ್ತಾ ಇದೀಯಮ್ಮ. ನಿನಗೆ ಏನಾದ್ರೂ ಸಹಾಯ ಮಾಡೋದಕ್ಕೆ ನನ್ನ ಶರೀರ ಸಹಾಯ ಮಾಡಲ್ಲ ಅಂತ ಗೊತ್ತು. ನಾನು ಮಾಡ್ಬೇಕಾಗಿರೋದೇನು ಅಂತಂದ್ರೆ ನಿನಗೆ ಸರಿಯಾದ ಸಮಯಕ್ಕೆ ಊಟ ತರೋದೊಂದೇ. ದುಃಖ ಪಡಬೇಡಿ ಅತ್ತೆ, ನೀವೇನೋ ನಿಮ್ಮ ಮನಸ್ಸೇನೋ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಎಲ್ಲ ಚೆನ್ನಾಗಿದ್ದಿದ್ರೆ ನೀವು ಖಚಿತವಾಗಿ ನನಗೆ ಸಹಾಯ ಮಾಡ್ತಾ ಇದ್ರಲ್ವಾ? ನೀವು ಅದ್ರ ಬಗ್ಗೆ ಏನೂ ಆಲೋಚಿಸ್ಬೇಡಿ.
ಸುತ್ತಮುತ್ತಲಿನವರ ಕಣ್ಣೆಲ್ಲ ನಮ್ಮ ಹೊಲದ ಮೇಲೆ ಇದೆ. ಎಲ್ರು Anamika ವ್ಯವಸಾಯ ಮಾಡ್ತಾ ಇದ್ದಾಳೆ, ಗಂಡಸರಾದ ನಮ್ಮಿಂದನೇ ಮಾಡ್ತಾ ಇಲ್ಲ, ಅವಳಿಂದ ಆಗುತ್ತಾ ಏನೋ ಅಂತ ಏನೇನೋ ಮಾತಾಡ್ತಾ ಇದ್ದಾರೆ. ಆದ್ರೆ ನೀನು ಸುಮಾರಾಗಿ ಅರ್ಧದಷ್ಟು ಬಂದಿದೆ, ಮಿಕ್ಕ ಅರ್ಧವನ್ನು ಕೂಡ ಪೂರ್ತಿ ಮಾಡಿ ವ್ಯವಸಾಯ ಮಾಡಲಾರು ಅನ್ನುವ ಬಾಯನ್ನ ಮುಚ್ಚಿಸ್ಬೇಕು, ತಪ್ಪದೇ ಅತ್ತೆ ಎಂದು Anamika ಅನ್ನುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಗಿಡಗಳಿಗೆ ಔಷಧಿ ಹಾಕ್ತಾ ಇರ್ತಾಳೆ, ಸಮಯಕ್ಕೆ ನೀರು ಇರುವ ಹಾಗೆ ನೋಡ್ಕೋತಾ ಇರ್ತಾಳೆ. ಬಹಳ ಸಮಯ ಅವಳಿಗೆ ಹೊಲದಲ್ಲೇ ಸರಿ ಹೋಗುತ್ತೆ. ಮಕ್ಕಳ ಜೊತೆ ಸಮಯ ಕಳೆಯುವುದು ಬಹಳ ಕಷ್ಟವಾಗುತ್ತದೆ. ಅವಳ ಗಂಡ ಮಕ್ಕಳ ಜೊತೆ ತಮಾಷೆಯಾಗಿ ಮಾತನಾಡುತ್ತಾ ಸಮಯ ಕಳೀತಾ ಇರ್ತಾನೆ. ಮತ್ತೆ ಕೆಲವು ದಿನಗಳು ಕಳೆಯುತ್ತದೆ, ಬೆಳೆ ಬರುತ್ತದೆ. ಆ ಸಮಯದಲ್ಲಿ ಜೋರಾಗಿ ಮಳೆ ಬರ್ತಾ ಇರುತ್ತೆ. Anamika ನಿದ್ರೆಯಿಂದೆದ್ದು ಬಹಳ ಗಾಬರಿ ಆಗ್ತಾ ಇರ್ತಾಳೆ. ಇಷ್ಟರಲ್ಲಿ ಕೈಗೋಲಿನ ಜೊತೆ ರಮೇಶ್ ಅಲ್ಲಿಗೆ ಬರ್ತಾನೆ. Anamika, ನೀನೇನು ಗಾಬರಿ ಆಗ್ಬೇಡ, ಮಳೆ ಕಡಿಮೆ ಆಗುತ್ತೆ. ನಾನು ಆ ಭಗವಂತಂಗೆ ಹೇಳಿದ್ದೀನಿ, ಎಷ್ಟೋ ಕಷ್ಟಪಟ್ಟು ಅಲ್ಲಿಗೆ ಬೆಳೆ ಹಾಕಿದ್ಯಾ, ಅವಳ ಆಸೆನ ನಿರಾಸೆ ಮಾಡ್ಬೇಡ ಅಂತ ಭಗವಂತನನ್ನ ಕೇಳಿದ್ದೀನಿ. ಮಳೆ ಕಡಿಮೆ ಆಗತ್ತೆ, ನೀನೇನು ಗಾಬರಿ ಆಗ್ಬೇಡ ಎಂದು ಧೈರ್ಯ ಹೇಳುತ್ತಾನೆ. ಭಗವಂತ, ದಯವಿಟ್ಟು ಮಳೆನ ನಿಲ್ಸಯ್ಯ, ನಿನಗೆ ಕೈ ಮುಗಿತೀನಿ ಎಂದು ದುಃಖದಿಂದ ಹೇಳುತ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಳೆ ಆಗಲೇ ಯಾರಿಗೂ ನಷ್ಟ ತರಿಸಲಿಲ್ಲ. Anamika ಅದನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಹೀಗೆ ಮತ್ತೆ ಕೆಲವು ದಿನ ಕಳೆಯುತ್ತದೆ. ಬೆಳೆ ಚೆನ್ನಾಗಿ ಬರುತ್ತೆ. ಆ ಸಮಯದಲ್ಲಿಯೇ ಆ ಊರಿನ ದೊಡ್ಡವನಾದ ಶಂಕರಯ್ಯ ಶಾರದಳ ಹತ್ರ ಬರ್ತಾನೆ. ಶಾರದಮ್ಮ, ನಿಮ್ಮ ಸೊಸೆ ವ್ಯವಸಾಯ ಮಾಡಿ ಚೆನ್ನಾಗಿ ಬೆಳೆ ಬೆಳೆದಿದ್ದಾಳೆ. ನಿಜ ಹೇಳ್ಬೇಕು ಅಂದ್ರೆ ಸುತ್ತಮುತ್ತಲಿನ ಎಲ್ಲ ಹೊಲದಲ್ಲಿಗಿಂತ ನಿಮ್ಮ ಹೊಲದಲ್ಲಿ ತುಂಬಾ ಚೆನ್ನಾಗಿ ಬೆಳೆ ಬಂದಿದೆ ಅಂತ ಎಲ್ರೂ ಹೇಳ್ತಾ ಇದ್ದಾರೆ. ಕಾಳು ಕೂಡ ಬಹಳ ದೃಢವಾಗಿದೆ ಅಂತೆ. ಏನಾದ್ರೂ ಸರಿ ಅನಾಮಿಕಳನ್ನ ಮೆಚ್ಕೊಳ್ಳೇಬೇಕು. ನಿಜಾನೇ ಶಂಕರಯ್ಯನವರೇ, ಅನಾಮಿಕಳನ್ನ ಮೆಚ್ಕೊಳ್ಳಬೇಕು. ಸಹಜವಾದ ಗೊಬ್ಬರದಿಂದ ವ್ಯವಸಾಯ ಮಾಡಿದ್ದಾಳೆ. ಕೇವಲ ಒಂದೇ ಸಲ ಮಾತ್ರ ಔಷಧಿ ಹಾಕಿದ್ದಾಳೆ, ಮತ್ತೆ ಗೊಬ್ಬರವಾಗಿ ಸಗಣಿ ಹಾಕ್ತಾ ಇದ್ಲು, ಅದಕ್ಕೆ ಹಾಗೆ ಬಂದಿದ್ದೀರಿ. ಬಹಳ ಸಹಜ ಸಿದ್ಧವಾಗಿ ಬೆಳೆದಿದ್ದಾಳೆ ಅನ್ನೋ ಮಾತು. ಅಂದ್ರೆ ಮಾರ್ಕೆಟ್ ನಲ್ಲಿರುವ ರೇಟಿಗಿಂತ ಚೀಲಕ್ಕೆ ಇನ್ನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ. ಹೊಲದಿಂದಲೇ ನಾನು ಅದನ್ನ ತಗೋತೀನಿ, ನೀವು ಅದನ್ನ ಯಾರಿಗೂ ಕೊಡ್ಬೇಡಿ, ಅನಾಮಿಕಂಗ್ ಹೇಳಿ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರುತ್ತಾಳೆ. ನೀವು ಮಾತಾಡಿದ್ದೆಲ್ಲ ನಾನು ಕೇಳಿದ್ದೆ, ತಪ್ಪದೇ ನಾನು ನಿಮ್ಗೆ ಕೊಡ್ತೀನಿ ಎಂದು Anamika ಹೇಳುತ್ತಾಳೆ. ಇನ್ನು ಬೆಳೆ ಕೊಯ್ಯುವ ಸಮಯ ಬಂದೇ ಬರುತ್ತದೆ. Anamika, ಒಂದು ಸಲ ನೀನು ಮಾಡಿದ ವ್ಯವಸಾಯವನ್ನ ನೋಡ್ಬೇಕು ಅಂತಿದೆ, ನನ್ನ ಕರ್ಕೊಂಡೋಗಿ ತೋರಿಸ್ತೀಯಾ? ತಪ್ಪದೇ ತೋರಿಸ್ತೀನಿ ರೀ ಎಂದು ಗಂಡನನ್ನು ಹಿಂದಿಟ್ಟುಕೊಂಡು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾಳೆ. ಕುಟುಂಬವೆಲ್ಲ ಅಲ್ಲಿಗೆ ಹೋಗುತ್ತಾರೆ. ಹೊಲ ಸ್ವಲ್ಪ ದೂರದಲ್ಲಿ ಇದೆ ಅನ್ನುವಾಗ, Anamika, ಈ ಕೆಸರಿನಲ್ಲಿ ನಾನು ಕಟ್ಟೆ ಮೇಲೆ ನಡಿಲಾರೆ, ದೂರದಿಂದ ನಮ್ಮ ಹೊಲ ಕಾಣಿಸ್ತಾ ಇದೆ ಅಲ್ಲ, ನೋಡ್ದೆ ಅಷ್ಟೇ ಸಾಕು ಬಿಡು. ಇಲ್ಲಿವರೆಗೆ ಬಂದು ನಮ್ಮ ಹೊಲನ ನೋಡ್ದೆ ನಿಮ್ಮನ್ನ ಹಿಂದಕ್ಕೆ ಹೇಗೆ ಕಳಿಸ್ತೀನಿ ರೀ, ಒಂದು ನಿಮಿಷ ನಿಲ್ಲಿ ಎಂದು ಅವನನ್ನು ಬೆನ್ನಿನ ಮೇಲೆ ಎತ್ಕೋತಾಳೆ. ಅವನು ಬೇಡ ಅಂತ ಹೇಳ್ತಾ ಇದ್ರು ನಿಜಕ್ಕೂ ಕೇಳೋದಿಲ್ಲ. ಹಾಗೆ ಅವನನ್ನು ಕರೆದುಕೊಂಡು ಹೊಲದ ಹತ್ರ ಹೋಗ್ತಾಳೆ. ಅದನ್ನು ನೋಡಿ ಅವನು ಬಹಳ ಸಂತೋಷ ಪಡುತ್ತಾನೆ. ಇನ್ನು ಅನಾಮಿಕಳ ಸಹಾಯದಿಂದ ಕುಟುಂಬವೆಲ್ಲ ಆಧಾರವಾಗಿ ನಿಂತು ಬೆಳೆ ಕೊಯ್ಯೋದಕ್ಕೆ ಸಿದ್ಧವಾಗುತ್ತಾರೆ. ಅತ್ತೆಯವರು ಕೂಡ ತನ್ನ ರೋಗವನ್ನು ಪಕ್ಕಕ್ಕಿಟ್ಟು ಬೆಳೆ ಕೊಯ್ಯುತ್ತಾಳೆ. ಹಾಗೆ ಕುಟುಂಬವೆಲ್ಲ ಬಹಳ ಕಷ್ಟಪಟ್ಟು ಬೆಳೆ ಕೊಯ್ತಾರೆ. ಕೆಲವು ದಿನಕ್ಕೆ ಅದನ್ನ ಕುಪ್ಪೆ ಮಾಡುತ್ತಾರೆ. ಮತ್ತೆ ಕೆಲವು ದಿನಕ್ಕೆ ಭತ್ತದ ಇಳುವರಿ ನೋಡುತ್ತಾರೆ. ಎಲ್ಲರಿಗೂ ಎಕರೆಗೆ ಅರವತ್ತು ಚೀಲ ಬಂದ್ರೆ ಅನಾಮಿಕಳಿಗೆ ಮಾತ್ರ ನೂರು ಭತ್ತದ ಚೀಲವಿರುತ್ತೆ. ಎಲ್ಲರಿಗಿಂತ ನಲವತ್ತು ಚೀಲ ಹೆಚ್ಚಾಗಿ ಬಂದಿದ್ದರಿಂದ ಬಹಳ ಸಂತೋಷ ಪಡುತ್ತಾರೆ. ಕೆಲವು ಧಾನ್ಯದ ಚೀಲಗಳನ್ನು ಅವರು ಇಟ್ಟುಕೊಂಡು ಉಳಿದವನ್ನು ಊರಿನ ದೊಡ್ಡವನಾದ ಶಂಕರಯ್ಯನಿಗೆ ಮಾರುತ್ತಾರೆ. ಬಹಳ ದುಡ್ಡು ಬರುತ್ತೆ. ಊರಿನ ಜನರೆಲ್ಲರೂ ಕೂಡ ಅನಾಮಿಕಳ ವ್ಯವಸಾಯದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. Anamika ಎಲ್ರಿಗಿಂತ ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸಿದ್ದಾಳೆ. ನಮ್ಮ ಹಾಗೆ ಅಲ್ಲದೆ ಸಹಜ ಸಿದ್ಧವಾದ ಗೊಬ್ಬರದಿಂದ ಬೆಳೆ ಬೆಳೆದು ನಮಗಿಂತ ಹೆಚ್ಚು ಲಾಭ ಹೊಂದಿದ್ದಾಳೆ. ಹೆಣ್ಣು ಮಗಳಾದ್ರೂ ವ್ಯವಸಾಯ ಮಾಡಿ ಶಬಾಷ್ ಅನ್ಸ್ಕೊಂಡಿದ್ದಾಳೆ. ಅವಳು ಬಹಳ ದೊಡ್ಡವಳು. ಇನ್ನು ಮೇಲಿಂದ ನಾವು ಕೂಡ ಅನಾಮಿಕಳ ಹಾಗೆ ಬೆಳೆ ಬೆಳೆಯೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಊರಿನವರು ಅಂದುಕೊಳ್ಳುತ್ತಾರೆ. ಇನ್ನು ಎಲ್ಲರೂ ಆಗಿನಿಂದ ಅವಳ ಹಾಗೆ ಬೆಳೆ ಬೆಳೆಯಬೇಕು ಎಂದು ನಿರ್ಣಯಿಸಿಕೊಂಡು ಹಾಗೆ ಮಾಡುತ್ತಾರೆ. ಇನ್ನು ಆಗಿನಿಂದ ಅವರೆಲ್ಲರೂ ಹಿಂದಕ್ಕೆ ತಿರುಗಿ ನೋಡಲಿಲ್ಲ. ಪ್ರತಿ ವರ್ಷಕ್ಕೂ ಬೆಳೆ ಬರ್ತಾನೆ ಇರುತ್ತೆ. ಪ್ರತಿ ವರ್ಷವೂ ಅನಾಮಿಕಳ ಜೊತೆ ಊರಿನವರೆಲ್ಲರಿಗೂ ಕೂಡ ಲಾಭಗಳು ಬರ್ತಾನೆ ಇರುತ್ತೆ. Anamika ಊರಿನವರೆಲ್ಲರಿಗೂ ವ್ಯವಸಾಯದ ಬಗ್ಗೆ ಎಚ್ಚರಿಕೆ ಜಾಗ್ರತೆ ಹೇಳ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.